ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಹಾಗೆ ಇವತ್ತಿನ ಬ್ಲಾಗಲ್ಲಿ ನಾನು ಒಂದೊಳ್ಳೆ ಕಿಚನ್ ಟಿಪ್ಸನ್ನ ತಂದಿದ್ದೀನಿ. ಇದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋ ಬೇಗ ನಿಮಗೆ ತಲುಪಬೇಕು ಅಂತಂದರೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಪ್ರತಿದಿನ ಬಳಕೆ ಮಾಡುವಂಥ ವಸ್ತು ಏನು ಅಂದರೆ ಅದು ಅಕ್ಕಿ. ಪ್ರತಿಯೊಬ್ಬರ ಮನೆಯಲ್ಲೂ ಅಕ್ಕಿ ಇದ್ದೇ ಇರುತ್ತೆ. ಅನ್ನ ಬೇಕು ಅಂತಂದರೆ ಅಕ್ಕಿ ಇರಲೇಬೇಕು. ಅಕ್ಕಿನ ನೀವು ಅಂಗಡಿಯಿಂದ ಜಾಸ್ತಿ ಪ್ರಮಾಣದಲ್ಲಿ ತಂದು ಶೇಖರಣೆ ಮಾಡ್ತೀರಾ ಅಂತಂದರೆ, ಅದರಲ್ಲೂ ತೇವಾಂಶ ಇರುವ ಜಾಗದಲ್ಲಿ ಇಡ್ತೀರಾ ಅಂತಂದರೆ ಈ ರೀತಿ ಬಿಳಿ ಹುಳ ಕಾಣಿಸ್ಕೊಳ್ಳುತ್ತೆ ಅಕ್ಕಿಯಲ್ಲಿ. ಅದೇ ರೀತಿ ಚಿಕ್ಕ ಚಿಕ್ಕ ಕುಟ್ಟೆ ಅಂತ ಹೇಳ್ತಾರೆ, ಅದು ಅಕ್ಕಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಈ ರೀತಿ ಆಗಬಾರ್ದು, ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕು ಅಂತ ನೋಡೋಣ ಬನ್ನಿ. ನೀವು ಯಾವ ಬಾಕ್ಸಲ್ಲಿ ಅಕ್ಕಿನ ಸ್ಟೋರ್ ಮಾಡಿ ಇಟ್ಕೊತೀರೋ ಅದನ್ನು ನೀಟಾಗಿ ವಾಶ್ ಮಾಡಿ ಒಂಚೂರು ತೇವಾಂಶ ಇಲ್ಲದ ಹಾಗೆ ನೀಟಾಗಿ ಒರೆಸ್ಕೊಬೇಕಾಗತ್ತೆ. ಒಂಚೂರು ತೇವಾಂಶ ಇದ್ದರೆ ಮತ್ತೆ ಹುಳು ಆಗೋ ಚಾನ್ಸಸ್ ಇರುತ್ತೆ. ಈ ರೀತಿ ನೀಟಾಗಿ ಡ್ರೈ ಆಗಿರಬೇಕು, ಆ ರೀತಿ ನೀಟಾಗಿ ಒರೆಸ್ಕೊಬೇಕಾಗತ್ತೆ. ಮೊದಲನೇದಾಗಿ ಈ ರೀತಿ ಕ್ಲೀನ್ ಮಾಡಿದ ನಂತರ ಸ್ವಲ್ಪ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಈ ರೀತಿ ಸ್ವಲ್ಪ ಅಕ್ಕಿನ ಹಾಕ್ಕೊಂಡಿದ ನಂತರ ನಾನಿಲ್ಲಿ ಬೇವಿನೆಲೆ ತೊಗೊಂಡಿದ್ದೀನಿ. ಈ ರೀತಿ ಬೇವಿನೆಲೆನ ಹಾಕ್ಕೊಬೇಕಾಗತ್ತೆ. ಅಕ್ಕಿ ಹಾಕಿದ ನಂತರ ಬೇವಿನೆಲೆ ಹಾಕ್ಕೊಬೇಕು. ಈ ವಾಸನೆಗೆ, ಬೇವಿನೆಲೆ ವಾಸನೆಗೆ ಹುಳು ಬೀಳೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಈ ರೀತಿ ಹಾಕ್ಕೊಬೇಕಾಗತ್ತೆ. ಇದನ್ನು ಹಾಕಿದ ನಂತರ ಮತ್ತೆ ಇದ್ರ ಮೇಲೆ ಸ್ವಲ್ಪ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಸ್ವಲ್ಪ ಅಕ್ಕಿ, ಸ್ವಲ್ಪ ಬೇವಿನೆಲೆ, ಹಾಗೆ ಸ್ವಲ್ಪ ಅಕ್ಕಿ ಈ ರೀತಿ ಹಾಕ್ಕೊತಾ ಬರಬೇಕು. ಇದಾದ ನಂತರ ಮತ್ತೆ ನಾನು ಸ್ವಲ್ಪ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಮೂರನೇ ಸ್ಟೆಪ್ಪು ಈ ಥರ ಮತ್ತೆ ಬೇವಿನೆಲೆನ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಬೇಕಾಗತ್ತೆ ಎಲ್ಲ ಕಡೆ. ಈ ರೀತಿ ನೀವು ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಬೇಕಾಗತ್ತೆ. ಸ್ವಲ್ಪ ಅಕ್ಕಿ, ಸ್ವಲ್ಪ ಬೇವಿನೆಲೆ, ಮತ್ತು ಈ ರೀತಿ ಅಕ್ಕಿ ಮತ್ತು ಬೇವಿನೆಲೆ ಈ ರೀತಿ ಹಾಕೋದ್ರಿಂದ ಹುಳ ಜಾಸ್ತಿ ಬೀಳೋದು ಇಲ್ಲ, ಆ ಸ್ಮೆಲ್ಲಿಗೆ ಬರೋದು ಇಲ್ಲ ಹುಳ. ಇನ್ನು ಊರ ಕಡೆ ಅಂತೂ ಹೋದರೆ ಕ್ವಿಂಟಾನ್ಗಟ್ಟಲೆ ಅಕ್ಕಿನ ಬೆಳೀತಾರೆ, ಭತ್ತ ಬೆಳೆದು ಅಕ್ಕಿನ ಬೆಳೀತಾರೆ. ಅವರು ಈ ರೀತಿ ಬಾಕ್ಸಲ್ಲಿ ಸ್ಟೋರ್ ಮಾಡಿರೋದಿಲ್ಲ, ಚೀಲದಲ್ಲಿ ಅಕ್ಕಿ ಇಡ್ತಾರೆ. ಆಗ ಈ ರೀತಿ ನೀವು ಕರಿ ಬೇವಿನೆಲೆ ಹಾಕ್ಕೊಳ್ಬೇಕಾಗತ್ತೆ. ಬೇವಿನೆಲೆ ಹಾಕಿ ಇಡೋದ್ರಿಂದ ಅಕ್ಕಿಲಿ ಹುಳು ಆಗಲಿ ಕಾಣಿಸ್ಕೊಳೋದಿಲ್ಲ, ಬರೋದು ಇಲ್ಲ. ತುಂಬ ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇಡ್ಬೋದು. ಈಗ ನೆಕ್ಸ್ಟ್ ಸ್ಟೆಪ್ ನೋಡೋಣ ಬನ್ನಿ. ನೆಕ್ಸ್ಟ್ ಸ್ಟೆಪ್ ನಾವೇನು ಫಾಲೋ ಮಾಡಬೇಕು, ಹುಳ ಮತ್ತು ಕುಟ್ಟೆ ಆಗದೆ ಇರೋ ಹಾಗೆ ಯಾವ ಥರ ಅಕ್ಕಿನ ಸೇಫಾಗಿ ಇಡ್ಬೋದು ಅಂತ ನೋಡೋಣ ಬನ್ನಿ. ಈಗ ಬಾಕ್ಸ್ ತೊಗೊಂಡಿದ್ದೀನಿ. ಸೇಮ್ ಅದೇ ರೀತಿ ನಾನು ಇಲ್ಲಿ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಾಕ್ಕೊಬೇಕಾಗತ್ತೆ ಈ ರೀತಿ. ಈಗ ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿನ ತೊಗೊತಾ ಇದ್ದೀನಿ. ನಾವು ಅಡುಗೆಗೆಲ್ಲ ಬಳಸ್ತೀವಲ್ಲ, ಆ ಒಣಮೆಣ್ಸಿನ್ಕಾಯಿನ ನಾವು ತೊಗೊತಾ ಇದ್ದೀವಿ. ಇದು ಹಾಕಿ ಇಡೋದ್ರಿಂದ ಕೂಡ ಈ ಘಾಟಿಗೆ ಹುಳ ಅಥವಾ ಕುಟ್ಟೆ ಆಗಲಿ ಬರೋದಿಲ್ಲ. ಈ ರೀತಿ ಸ್ಪ್ರೆಡ್ ಮಾಡಿ ಒಂದೊಂದಾಗಿ ಹಾಕ್ಕೊಬೇಕಾಗತ್ತೆ.
ಈ ರೀತಿ ಒಣಮೆಣಸಿನ್ಕಾಯಿ ಹಾಕೋದ್ರಿಂದ ಇದರಲ್ಲಿರುವಂಥ ಘಾಟಿಂದಾಗಿ ಹುಳ ಸಾಮಾನ್ಯವಾಗಿ ಬೀಳೋದಿಲ್ಲ. ತುಂಬ ವರ್ಷ, ಒಂದು ಆರು ತಿಂಗಳು ಒಂದು ವರ್ಷ ಗಂಟ ನೀವು ಸ್ಟೋರ್ ಮಾಡಿ ಇಡ್ಬೋದು. ಈಗ ಮೆಣಸಿನ್ಕಾಯಿನ ಹಾಕಿ ಅದ್ಮೇಲೆ ಮತ್ತೆ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಈ ರೀತಿ ಸ್ವಲ್ಪ ಅಕ್ಕಿನ ಹಾಕಿದ ನಂತರ ಈ ರೀತಿ ಅಕ್ಕಿನ ಹಾಕಿದ ನಂತರ ಮತ್ತೆ ಈ ರೀತಿ ಒಣಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಸೇಮ್ ಪ್ರೊಸೀಜರ್ನ ನೀವು ಫಾಲೋ ಮಾಡಬೇಕು. ಒಂದು ಸ್ಟೆಪ್ ಹಾಕಿ ಒಣಮೆಣ್ಸಿನ್ಕಾಯಿ ಮತ್ತು ಅಕ್ಕಿ ಈ ರೀತಿನ ನೀವು ಹಾಕ್ಕೊಬೇಕಾಗತ್ತೆ. ನಾನು ಆಗಲೇ ಹೇಳಿದ ರೀತಿ ಈ ಕಡೆ ಹಳ್ಳಿಗಳ ಕಡೆ ಆಗಿರ್ಬೋದು ಅಥವಾ ಊರ ಕಡೆ ಆಗಿರ್ಬೋದು ಅಕ್ಕಿನ ಬೆಳೀತಾರೆ. ಭತ್ತ ಬೆಳೆದು ಕ್ವಿಂಟಾಲ್ಗಟ್ಟಲೆ, ಎರಡು ಕ್ವಿಂಟಾಲು, ಮೂರು ಕ್ವಿಂಟಾಲ್ ಈ ರೀತಿ ಅಕ್ಕಿನ ಬೆಳೆದು ಅವರು ಬಾಕ್ಸಲ್ಲಿ ಸ್ಟೋರ್ ಮಾಡೋದಿಲ್ಲ, ಚೀಲದಲ್ಲಿ ಹಾಕಿ ಇಡ್ತಾರೆ. ಹಾಕಿ ಇಟ್ಟಾಗ ಈ ಲಕ್ಕಿ ಸೊಪ್ಪು ಅಥವಾ ನೆಕ್ಕಿ ಸೊಪ್ಪು ಅಂತಲೂ ಕರೀತಾರೆ. ಈ ರೀತಿ ಚೀಲದಲ್ಲಿ ಹಾಕಿ ಇಟ್ಟರೆ ಯಾವುದೇ ರೀತಿಯಾದ ಹುಳ, ಕಪ್ಪು ಹುಳ ಅಥವಾ ಬಿಳಿ ಹುಳ ಅಕ್ಕಿಯಲ್ಲಿ ಬೀಳೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಹಾಗೆ ನೀವು ಮನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಕ್ಕಿನ ತಂದು ಇಡ್ತೀವಿ ಅಂತಂದರೆ ಈ ರೀತಿ ಈ ಸ್ಟೆಪ್ನ ನೀವು ಫಾಲೋ ಮಾಡ್ಬೋದು. ಇದು ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ ಏನು ಅಂತ ನೋಡೋಣ. ಈ ದಾಲ್ಚಿನ್ನಿ ಎಲೆ ಅಥವಾ ಪಲಾವ್ ಎಲೆ ಅಂತಲೂ ಕರಿತೀವಿ. ಈ ಪಲಾವ್ ಎಲೆ ಅಥವಾ ದಾಲ್ಚಿನ್ನಿ ಎಲೆಯಿಂದ ಹೇಗೆ ನಾವು ಹುಳ ಅಥವಾ ಕುಟ್ಟೆ ಆಗದೆ ಇರೋ ರೀತಿ ತಡಿಬೋದು, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಸೇಮ್ ಅದೇ ರೀತಿ ಅಕ್ಕಿನ ಹಾಕ್ಕೊತಾ ಇದ್ದೀನಿ ಈಗ ಒಂದು ಬಾಕ್ಸ್ಗೆ. ಈ ರೀತಿ ಅಕ್ಕಿನ ಸ್ವಲ್ಪ ಹಾಕ್ಕೊಂಡು ಇಡಬೇಕಾಗತ್ತೆ. ಇದಾದ ನಂತರ ನಾನು ಅಕ್ಕಿ ಹಾಕಿದ ಮೇಲೆ ಈ ರೀತಿ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ದಾಲ್ಚಿನ್ನಿ ಎಲೆ ಅಥವಾ ಪಲಾವ್ ಎಲೆನ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಥವಾ ಎರಡನ್ನು ಹಾಕ್ಕೊಬೇಕಾಗತ್ತೆ. ಇದನ್ನ ಹಾಕಿದ ನಂತರ ಮತ್ತೆ ನಾನು ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಇದ್ಮೇಲೆ ಒಂದು ಸ್ವಲ್ಪ ಅಕ್ಕಿ, ಪಲಾವ್ ಎಲೆ, ಅದ್ರ ಮೇಲೆ ಅಕ್ಕಿ, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಮತ್ತು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಮನೆಗೆ ದೊಡ್ಡ ಪ್ರಮಾಣದಲ್ಲಿ ಅಕ್ಕಿನ ತಂದು ಸ್ಟೋರ್ ಮಾಡಿ ಇಡಬೇಕು ಅಂತಂದರೆ ಈ ರೀತಿ ಟಿಪ್ಸ್ನ ನೀವು ಫಾಲೋ ಮಾಡಲೇಬೇಕಾಗತ್ತೆ. ಯಾವುದಾದ್ರೂ ಒಂದು ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ. ಈಗ ಈ ಟಿಪ್ಸ್ ನೋಡಿದ್ದೀರಾ, ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ ಬನ್ನಿ. ನೆಕ್ಸ್ಟ್ ವಿಧಾನ ಏನು ಅಂತಂದರೆ ಕರ್ಪೂರ. ಇಲ್ಲಿ ನಾನು ಕರ್ಪೂರ ತೊಗೊಂಡಿದ್ದೀನಿ. ಈ ಕರ್ಪೂರ ಸ್ಮೆಲ್ಲಿಗೆ ಅಕ್ಕಿಯಲ್ಲಿ ಕುಟ್ಟೆ ಆಗಲಿ ಅಥವಾ ಹುಳ ಆಗಲಿ ಬೀಳೋದಿಲ್ಲ. ಕರ್ಪೂರನ ಡೈರೆಕ್ಟಾಗಿ ನಾವು ಅಕ್ಕಿಯಲ್ಲಿ ಹಾಕೋದು ಬೇಡ. ಅದ್ರ ಬದಲು ನಾನಿಲ್ಲಿ ಸ್ವಲ್ಪ ಟಿಶ್ಯೂ ಪೇಪರ್ನ ತಗೊಂಡಿದ್ದೀನಿ. ಈ ರೀತಿ ಟಿಶ್ಯೂ ಪೇಪರ್ ತಗೊಂಡು ಸ್ವಲ್ಪ ಕರ್ಪೂರನ ಹಾಕ್ಕೊಬೇಕಾಗತ್ತೆ ಮಧ್ಯಕ್ಕೆ. ಹಾಕಿದ ನಂತರ ಈಗ ನಾವು ಇದನ್ನು ಫೋಲ್ಡ್ ಮಾಡಬೇಕಾಗತ್ತೆ ನೀಟಾಗಿ. ಈ ರೀತಿಯಾಗಿ ಫೋಲ್ಡ್ ಮಾಡಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು, ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯೇ. ಈ ರೀತಿ ಫೋಲ್ಡ್ ಮಾಡ್ಕೊಬೇಕಾಗತ್ತೆ ನೀಟಾಗಿ. ಈ ಟೀ ಬ್ಯಾಗೆಲ್ಲ ಬರುತ್ತಲ್ಲ, ಗ್ರೀನ್ ಟೀ ಬ್ಯಾಗೆಲ್ಲ, ಆ ರೀತಿ ಅದೇ ರೀತಿಯಾಗಿ ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಚಿಕ್ಕದಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ರೆಡಿ ರೆಡಿ ಮಾಡ್ಕೊಬೇಕಾಗತ್ತೆ. ನಾವು ಅಕ್ಕಿನ ಯೂಸ್ ಮಾಡೋದಕ್ಕೆ ಮುಂಚೆ ತೊಳಿತೀವಿ, ಆದರೂ ಬೇಡ, ಈ ರೀತಿ ಟಿಶ್ಯೂ ಪೇಪರಲ್ಲಿ ಹಾಕಿ ಇಡೋದ್ರಿಂದ ಒಳ್ಳೆಯದು ಕರ್ಪೂರನ.
ಈಗ ಅಕ್ಕಿನ ಹಾಕೋ ಆ ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆ ನಾವು ಸ್ಟೆಪ್ಸ್ನ ಫಾಲೋ ಮಾಡಿದಲ್ಲ, ಅದೇ ರೀತಿ ಸ್ವಲ್ಪ ಅಕ್ಕಿನ ಹಾಕ್ಕೊಬೇಕಾಗತ್ತೆ. ಈ ರೀತಿ ಸ್ವಲ್ಪ ಅಕ್ಕಿನ ಹಾಕಿದ ನಂತರ ನಾವೇನು ರೆಡಿ ಮಾಡಿಟ್ಕೊಂಡಿದ್ರಿ ಕರ್ಪೂರ ಹಾಕಿ ಟಿಶ್ಯೂ ಪೇಪರಲ್ಲಿ, ಅದನ್ನು ಈ ರೀತಿ ಎರಡನ್ನು ಹಾಕ್ಕೊಬೇಕಾಗತ್ತೆ. ಈ ರೀತಿ ಹಾಕಿದ ನಂತರ ಮೇಲೆ ಸ್ವಲ್ಪ ಅಕ್ಕಿನ ಹಾಕ್ಕೊಬೇಕಾಗತ್ತೆ. ಸ್ಟೆಪ್ ಬೈ ಸ್ಟೆಪ್ ಸ್ವಲ್ಪ ಅಕ್ಕಿ, ಸ್ವಲ್ಪ ಟಿಶ್ಯೂ ಪೇಪರ್ ಹಾಕಿರುವಂಥ ಕರ್ಪೂರ ಮತ್ತು ಸ್ವಲ್ಪ ಅಕ್ಕಿ ಈ ರೀತಿ ಹಾಕ್ಕೊಬೇಕಾಗತ್ತೆ. ನಾವು ಅಕ್ಕಿಯಲ್ಲಿ ಕಪ್ಪು ಹುಳ ಅಂತ ಹೇಳ್ತೀವಲ್ಲ, ಕುಟ್ಟೆ, ಅದು ಬಿದ್ದರೆ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ ಹುಳ ಬಿದ್ದಿದೆ ಅಂತ ಹೇಳಿ. ಅದೇ ಬಿಳಿ ಹುಳ ಬಿದ್ದರೆ ಈಸಿಯಾಗಿ ಗೊತ್ತಾಗೋದಿಲ್ಲ, ಯಾಕಂದರೆ ಅಕ್ಕಿ ಕೂಡ ಬಿಳಿ ಇದೆ ಮತ್ತು ಬಿಳಿ ಹುಳ ಬಿದ್ದರೂ ಕೂಡ ನಮಗೆ ಗೊತ್ತಾಗೋದಿಲ್ಲ. ಬೀಳಬಾರ್ದು, ಸಡನ್ನಾಗಿ ನಮ್ಗೆ ಗೊತ್ತಾಗಬೇಕು ಅಂತಂದರೆ ಈ ರೀತಿ ನಾನು ಟಿಪ್ಸ್ ಹೇಳಿದ್ನಲ್ಲ, ಈ ರೀತಿ ಮೂರು ಟಿಪ್ಸ್ ಇದನ್ನ ನೀವು ಫಾಲೋ ಮಾಡಿ. ಯಾವುದಾದ್ರೂ ಒಂದು ಬಿಳಿ ಹುಳ ಆಗಲಿ ಕುಟ್ಟೆ ಆಗಲಿ ಬೀಳೋದಿಲ್ಲ. ಈ ಟಿಪ್ಸ್ನ ನೀವು ನೋಡಿದ ಮೇಲೆ ಆರಾಮಾಗಿ ಭಯ ಇಲ್ಲದೆ ದೊಡ್ಡ ಪ್ರಮಾಣದಲ್ಲಿ ಅಕ್ಕಿನ ತಂದು ಮನೇಲಿ ಸ್ಟೋರ್ ಮಾಡ್ಕೊಬೋದು. ಈ ರೀತಿ ಟಿಪ್ಸ್ನ ಫಾಲೋ ಮಾಡಿಕೊಂಡು ಭಯ ಇಲ್ಲದೆ ಆರಾಮಾಗಿ ಅಕ್ಕಿನ ಆರು ತಿಂಗಳು ಅಥವಾ ಒಂದು ವರ್ಷ ಗಂಟ ಯೂಸ್ ಮಾಡ್ಬೋದು. ಬೇವಿನ ಸೊಪ್ಪೆಲೆ, ಕರ್ಪೂರ, ಒಣಮೆಣ್ಸಿನ್ಕಾಯಿ ಹಾಗೆ ದಾಲ್ಚಿನ್ನಿ ಎಲೆ, ಈ ನಾಲ್ಕು ಸ್ಟೆಪ್ನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ನಾಲ್ಕು ಸ್ಟೆಪ್ದಲ್ಲಿ ಯಾವ್ದು ಬೇಕಾದ್ರೂ ಫಾಲೋ ಮಾಡ್ಬೋದು, ಯಾವ್ದು ಮಾಡಿದ್ರೂ ಒಳ್ಳೇದೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ನನ್ನ ಚಾನಲ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಏನಾದರೂ ಅನಿಸಿಕೆ ಇದ್ದಲ್ಲಿ ನನಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.